ನಂಗೆ ಯಾವಾಗಲೂ ಒಂದು ಪ್ರಶ್ನೆ ಬರೋಂಥದ್ದು, ಡಯಾಬಿಟೀಸ್ ಇದ್ದವರು ಬೆಳಗಿನ ಉಪಹಾರ ಸ್ವೀಕರಿಸಲೇಬೇಕಾ, ಅದನ್ನು ಸ್ಕಿಪ್ ಮಾಡ್ಬೋದಾ, breakfast ಎಷ್ಟು ಅವಶ್ಯಕತೆ ಇದೆ ಅಂತ ಹೇಳೋ ಒಂದು ಪ್ರಶ್ನೆಗಳು ಯಾವಾಗಲೂ ಪ್ರಶ್ನೆ ಬರ್ತಾನೆ ಇರುತ್ತೆ. ನನ್ನ ಹೆಚ್ಚಿನ ಕ್ಲೈಂಟ್ಸ್ಗಳಲ್ಲಿ ನಾನು ನೋಡಿದ್ದೀನಿ, breakfast ಬೇಕೇ ಬೇಕಾಗತ್ತೆ. ಕೆಲವೊಂದು ಬೆರಳೆಣಿಕೆ ಜನರ ಪ್ರಕೃತಿ ಮೇಲೆ ಅಷ್ಟೇ ನನಗೆ ಇಲ್ಲ ನಿಮಗೆ ಬೆಳಗಿನ ತಿಂಡಿ ನೀವು ತಿಂದೇ ಇರಬಹುದು ಅಂತ ಹೇಳಕ್ಕೆ ಸಾಧ್ಯ ಆಗಿರೋಂಥದ್ದು. ಯಾಕೆಂತಂದರೆ ಆ ದೇಹದ ಪ್ರಕೃತಿ ನಾನು ಹೇಳದ್ನಲ್ಲ, ಗಟ್ health ಮೇಲೆ ಡಿಸೈಡ್ ಆಗಿರೋಂಥದ್ದು. ಹೆಚ್ಚಿನ ಜನರಿಗೆ ತುಂಬ ಹೊತ್ತು ಫಾಸ್ಟಿಂಗ್ ಇದ್ದಾಗ, ಶುಗರ್ ಸರಿ ಮೇಂಟೈನ್ ಆಗದೇ ಇದ್ದಾಗ ಡಯಾಬಿಟೀಸಲ್ಲಿ ಏರ್ಪೇರಾಗಿ ಪ್ರಾಬ್ಲಮ್ಗಳನ್ನ ನೋಡಿದ್ದೀವಿ. ಹೆಚ್ಚಾಗಿ ನಾವು ಹೇಳ್ತೀವಿ, ನೀವು ಬೆಳಗಿನ breakfast ಇರ್ಬೋದು, ಲಂಚ್ ಇರ್ಬೋದು, ಅಥವಾ ಸಂಜೆ ಡಿನ್ನರ್, ಇವುಗಳನ್ನೆಲ್ಲ ಸರಿಯಾದ ಪ್ರಮಾಣದಲ್ಲಿ ಸ್ವೀಕರಿಸಬೇಕು. ಟೈಮಿಂಗ್ ಮತ್ತು ಕ್ವಾಂಟಿಟಿ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ ಡಯಾಬಿಟಿಸ್ ಮ್ಯಾನೇಜ್ಮೆಂಟಲ್ಲಿ. ಕೆಲವೇ ಕೆಲವು ಜನರಿಗೆ ಮಾತ್ರ ಫಾಸ್ಟಿಂಗ್ ಮಾಡಿ ಅದರಿಂದ ನಾವು ರಿವರ್ಸಲ್ ನೋಡಿರೋಂಥದ್ದು ಅಥವಾ ಡಯಾಬಿಟಿಸ್ ಕಮ್ಮಿ ಮಾಡಿರೋಂಥದ್ದು. ಯಾಕೆಂತಂದರೆ ಆ ಪ್ರಕೃತಿ ಅಷ್ಟು ಸ್ಟ್ರಾಂಗ್ ಆಗಿತ್ತು ಅಥವಾ ಗಟ್ health ತುಂಬ ಸ್ಟ್ರಾಂಗ್ ಆಗಿತ್ತು ಅದನ್ನು ಮಾಡೋಕ್ಕೆ. ಬಟ್ ಹೆಚ್ಚಿನವರಲ್ಲಿ ಹೆಂಗಿರತ್ತೆ ಅಂತಂದರೆ ಅವರಿಗೆ ಆ ಮೂರು ಮೇನ್ ಮೀಲ್ಸ್ ಏನಿದೆ ಅವುಗಳು ಬೇಕಾಗತ್ತೆ ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋಕ್ಕೆ. ನಾವು ಡಯಾಬಿಟೀಸ್ ಬಂದಾಗ ನಾವು ಏನು ಹೇಳ್ತೀವಿ ಅಂತಂದರೆ, ನಮ್ಮ ಆಹಾರ ಕ್ರಮ ಹೆಂಗಿರಬೇಕು ಅಂತಂದರೆ, ಒಂದು ಇಡೀ ದಿನನ ನಾವು ಮೂರು ಭಾಗವನ್ನಾಗಿ ಮಾಡಿದಾಗ ಆ ಮೂರು ಭಾಗದಲ್ಲಿ ಒಂದೇ ಥರದಲ್ಲಿ ತಿಂತಾ ಇರಬೇಕು. ಅಂದರೆ ಒಂದು ದಿವಸ ಇದ್ದಕ್ಕಿದ್ದಂಗೆ ತುಂಬ ಜಾಸ್ತಿ ಬೆಳಗ್ಗೆ ತಿನ್ನೋದು, ಮಧ್ಯಾಹ್ನ ಏನು ತಿನ್ನದೇ ಇರೋದು, ರಾತ್ರಿ ತುಂಬ ಕಮ್ಮಿ ತಿನ್ನೋದು, ಈ ಥರ ಮಾಡಿದಾಗ ಶುಗರ್ ಲೆವೆಲ್ಸ್ ಬ್ಯಾಲೆನ್ಸ್ ಆಗಲ್ಲ. ಒಂದೇ ಮಿತದಲ್ಲಿ ತಿಂತಾ ಇರಬೇಕು. ಕಾರ್ಬೋಹೈಡ್ರೇಟ್ಸ್ ಏನಿದೆ ಅವುಗಳು ಒಂದೇ ಮಿತದಲ್ಲಿರಬೇಕು. ಇದ್ದಕ್ಕಿದ್ದಂಗೆ ಒಂಥರ ಬೆಳಿಗ್ಗೆ 5 ರೊಟ್ಟಿ ತಿನ್ನೋದು, ಮತ್ತು ಮಧ್ಯಾಹ್ನ 4 ರೊಟ್ಟಿ ತಿನ್ನೋದು, ಸಂಜೆ ಬರೀ ಒಂದೇ ರೊಟ್ಟಿ ತಿನ್ನೋದು, ಆ ಥರ ಮಾಡೋಂಗಿಲ್ಲ. ಮೂರು ಹೊತ್ತನ್ನು ಒಂದು ಕರೆಕ್ಟಾಗಿ ಡಿವೈಡ್ ಮಾಡಿ ತಿನ್ನಬೇಕಾಗಿರೋಂಥದ್ದು. ಸೊ ಆವಾಗ ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಡಯಾಬಿಟೀಸಲ್ಲಿ ಬೇಸಿಕಲಿ ಏನು ಅಂತಂದರೆ, ನಮಗೆ ಶುಗರ್ ಸ್ಪೈಕ್ ಆಗಬಾರ್ದು. ಯಾವುದೇ ಆಹಾರನ ಸ್ವೀಕರಿಸಿದ್ರೆ ಸ್ವಲ್ಪ ಪ್ರಮಾಣದ ಸ್ಪೈಕ್ ಆಗುತ್ತೆ, ಆದರೆ ಅತಿ ಹೆಚ್ಚಾಗಿ ಆಗೋದು ಅಥವಾ ಇದ್ದಕ್ಕಿದ್ದಂಗೆ ತುಂಬ ಲೋ ಆಗೋದು ಇದು ಆಗಬಾರ್ದು. ಒಂದು ಸ್ಟ್ರೈಟ್ ಗ್ರಾಫನ್ನು ನಾವು ನೋಡೋಕ್ಕೆ ಸಾಧ್ಯ ಆಗಬೇಕು. ಈ ಗ್ರಾಫ್ ಮೇಂಟೈನ್ ಆಗಬೇಕು ಅಂತಾದಾಗ ತುಂಬ ಜನ ಈಗ ನಾವು ಹೇಳೋದು ಸಂಜೆ ಬೇಗ ಆಹಾರನ ಸ್ವೀಕರಿಸಬೇಕು, ರಾತ್ರಿ ತುಂಬ ಲೇಟಾಗಿ ಆಹಾರ ಸ್ವೀಕರಿಸಬಾರ್ದು. ಯಾಕೆಂತಂದರೆ ಲಿವರಿಗೆ ಟೈಮ್ ಕೊಡಬೇಕು ಡಿಟಾಕ್ಸಿಫೈ ಆಗೋಕ್ಕೆ. ನಮ್ಮ ದೇಹದಲ್ಲಿ ಏನೇ ಟಾಕ್ಸಿನ್ಸ್ ಇದ್ರೂ ಹೊರಗೆ ಹಾಕೋಕ್ಕೆ ಅದೆಲ್ಲ ಕೆಲಸ ಮಾಡೋದು ಲಿವರ್. ಆ ಲಿವರಿಗೆ ಒಂದು ಒಳ್ಳೆ ಬ್ರೇಕ್ ಕೊಡಬೇಕು. ನಾವು ತಿಂತಾ ಇದ್ದರೆ ಅದು ಕೆಲಸ ಮಾಡ್ತಾನೆ ಇರಬೇಕು. ಸೊ ಹೊಟ್ಟೆ ಇರ್ಬೋದು, ಲಿವರ್ ಇರ್ಬೋದು, ಅವುಗಳಿಗೆಲ್ಲ ಕೆಲಸ ಒಂದು ರೆಸ್ಟ್ ಕೊಡಬೇಕು ಅಂತಾದರೆ, ಅವುಗಳು ಅದ್ರ ಕೆಲಸಗಳನ್ನು ಸರಿಯಾಗಿ ಮಾಡಬೇಕು ಅಂತಂದರೆ ನಾವು ಆಹಾರ ಸ್ವೀಕರಿಸದೇ ಇರಬೇಕು. ಅದಕ್ಕೆ ಸಂಜೆ ಬೇಗ ಆಹಾರ ಸ್ವೀಕರಿಸಿ ಅಂತ ನಾವು ಹೇಳ್ತೀವಿ. ಇನ್ನು ಬೆಳಿಗ್ಗೆ ಮುಂಚೆ ಬೇಗನೆ ಆಹಾರ ಸ್ವೀಕರಿಸೋಕ್ಕೆ ಶುರು ಮಾಡ್ಕೋಬೇಕು. ಸೊ ಒಂಥರ ರಾತ್ರಿ ಜಾಸ್ತಿ ಸ್ವೀಕರಿಸದೆ ಬೆಳಗಿನ ಜಾವ ಪ್ಲಸ್ ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಆಹಾರ ಜಾಸ್ತಿ ಸ್ವೀಕರಿಸಿ ಸಂಜೆ ಅಷ್ಟೊತ್ತಿಗೆ ಮುಗಿಸ್ಬೇಕು. ಅದನ್ನು ತೀರಾ ರಾತ್ರಿ ಲೇಟಾಗಿ ತುಂಬ ಜನ 10 ಗಂಟೆ 11 ಗಂಟೆಗೆಲ್ಲ ಒಂಥರ ಹೊಟ್ಟೆ ಫುಲ್ ಆಗಷ್ಟು ತಿನ್ನೋಂಥದ್ದು, ಇಂಥ ಸಂದರ್ಭದಲ್ಲೂ ಆರೋಗ್ಯ ಹಾಳಾಗತ್ತೆ. ಈಗ ಡಯಾಬಿಟೀಸ್ ಇದ್ದವರು ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಶುಗರ್ ಲೆವೆಲ್ಸ್ ಅಗೇನ್ ರಾತ್ರಿ ನೀವು ಬೇಗ ಬ್ಯಾಲೆನ್ಸ್ಡ್ ಮೀಲ್ ಅಂದರೆ ಪ್ರೋಟೀನ್ಸು ಫೈಬರ್ಸ್ ಎಲ್ಲ ತಿಂದು ಕರೆಕ್ಟಾಗಿ ತಿಂದಾಗ ಶುಗರ್ ಲೆವೆಲ್ಸ್ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿರುತ್ತೆ. ತುಂಬ ಜನರಿಗೆ ಬೆಳಗಿನ ಜಾವ 3 ಗಂಟೆ 4 ಗಂಟೆ ಹಾಗೆ ಹೈಪೋಗ್ಲೈಸಿಮಿ ಆಗುತ್ತೆ, ಅಥವಾ ಅಂದರೆ ಶುಗರ್ ಲೆವೆಲ್ಸ್ ಕಮ್ಮಿ ಆಗೋಂಥದ್ದು ಇರುತ್ತೆ. ಇನ್ನು ಕೆಲವರಿಗೆ ಆ 3 ಗಂಟೆ ಅಷ್ಟೊತ್ತಿಗೆ ಒಂದು ಶೂಟ್ ಆಗುತ್ತೆ. ಈಗ ಕೆಲವೊಂದು ನೋಡಿರ್ಬೋದು, ಕೈಯಲ್ಲಿ ಗ್ಲೂಕೋಸ್ ಮಾನಿಟ್ರಿಂಗ್ ಇದು ಹಾಕಿರ್ತಾರೆ, ಪ್ಯಾಚ್ ಹಾಕಿರ್ತಾರೆ. ಆ ಪ್ಯಾಚಲ್ಲಿ ನಮಗೆ ಗೊತ್ತಾಗುತ್ತೆ 3 ಗಂಟೆ 4 ಗಂಟೆ ಹಾಗೆ ಶುಗರ್ ಲೆವೆಲ್ಸ್ ಜಾಸ್ತಿ ಆಗ್ತಿದೆಯೋ ಕಮ್ಮಿ ಆಗ್ತಿದೆಯೋ ಅಂತ. ಸೊ ಇದ್ರ ಮೇಲೆ ನಾವು ಡಿಸೈಡ್ ಮಾಡಬೇಕು ಬೆಳಗಿಂದ breakfast ಬೇಕೇ ಬೇಕು ಅಂತ. ಕೆಲವರಿಗೆ ಬೆಳಿಗ್ಗೆ ಎದ್ದ ತಕ್ಷಣನೇ ಶುಗರ್ ಲೆವೆಲ್ಸ್ ತುಂಬ ಲೋ ಇರುತ್ತೆ. ಅಂಥ ಸಂದರ್ಭದಲ್ಲಿ ಫಾಸ್ಟಿಂಗ್ ಮಾಡೋದು ಒಳ್ಳೇದಲ್ಲ. ಅಂದರೆ ಫಾಸ್ಟಿಂಗ್ ಅಂತಂದರೆ breakfast ತಿನ್ನದೇ ಇರೋಂಥದ್ದು. ತುಂಬ ಜನ ಇಲ್ಲ ನನಗೆ ಬೇಡ, ತೂಕ ಇಳಿಸ್ಬೇಕು ಅದಕ್ಕೆ ನಾನು ತಿನ್ನಲ್ಲ ಅಂತ. ಇಲ್ಲ, ಶುಗರ್ ಲೆವೆಲ್ಸ್ ಕಮ್ಮಿ ಆಗ್ತಾ ಇದೆ, ಡ್ರಾಪ್ ಆಗ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ಆಹಾರ ಸ್ವೀಕರಿಸಬೇಕು. ಹೀಗೆ ಆ ಪ್ರಕೃತಿ ಮೇಲೆ ಡಿಸೈಡ್ ಆಗೋಂಥದ್ದು. ಬಟ್ ಓವರಾಲ್ ನಾವು ಜನರಲ್ ಟೆಂಡೆನ್ಸಿ ನೋಡಿದಾಗ ದೇಹಕ್ಕೆ ಆ breakfast ಬೇಕೇ ಬೇಕಾಗುತ್ತೆ. ಬೆಳಗ್ಗೆ ಒಂದು ಎನರ್ಜಿ ಅಂದರೆ ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋಕ್ಕೆ. ಯಾಕೆಂತಂದರೆ ಬೆಳಿಗ್ಗೆ ನೀವು ಚೆನ್ನಾಗಿ ಶುರು ಮಾಡಿದ್ರಿ ಅಂದರೆ ಥ್ರೂ ಔಟ್ the day ಚೆನ್ನಾಗಿರುತ್ತೆ. ಇಲ್ಲದೆ ಹೋದರೆ ಏನಾಗುತ್ತೆ, ಆ ಒಂದು ಶುಗರ್ ಡಿಪ್ ಏನಿದೆ ಒಂದೊಂಥರ ಬೆಳಿಗ್ಗೆ ಏಳಬೇಕಾದ್ರಿಂದ ನೀವು ಒಂದು breakfast ತಿಂದೇ ಇದ್ದಾಗ 10 ಗಂಟೆ 11 ಗಂಟೆ ತನಕ ಎಲ್ಲ ನೀವು ಆಹಾರ ಸ್ವೀಕರಿಸದೇ ಇದ್ದಾಗ ಆಮೇಲೆ ನೀವು ಏನೇ ಆಹಾರ ಸ್ವೀಕರಿಸಿದ್ರು ಅದು ತಕ್ಷಣ ಜಾಸ್ತಿ ಆಗುತ್ತೆ. ಸೊ ಅಲ್ಲಿ ಏನು ತಿಂತೀರಾ ಅದನ್ನು ತುಂಬ ಇಂಪಾರ್ಟೆಂಟ್. ಎಸ್ಪೆಷಲಿ ಡಯಾಬಿಟೀಸಲ್ಲಿ ಶುಗರ್ ಲೆವೆಲ್ಸ್ ನೀವು ಫಾಸ್ಟನ್ನು ಹೆಂಗೆ ಬ್ರೇಕ್ ಮಾಡ್ತೀರಾ. ಇವಾಗ ರಾತ್ರಿ ಬೇಗ ಊಟ ಮಾಡಿದ್ರಿ ಅಥವಾ 8-9 ಗಂಟೆಗೆ ಊಟ ಮಾಡಿದ್ರು ಬೆಳಿಗ್ಗೆ ಏನು ತಿಂಡಿ ತಿಂತೀರಾ, ಎಲ್ಲಿಂದ ಫಾಸ್ಟನ್ನು ಅಂದರೆ ಉಪವಾಸನ ಸ್ಟಾಪ್ ಮಾಡ್ತೀರಾ, ಯಾವ food ಮಾಡ್ತೀರಾ, ಅದ್ರ ಮೇಲೇನೂ ಡಿಪೆಂಡೆಂಟ್ ಆಗಿರುತ್ತೆ. ನಾವು ಯಾವಾಗಲೂ ಹೇಳೋದು ಪ್ರೋಟೀನ್ ಜಾಸ್ತಿ ಇರಬೇಕು. ಇವಾಗ ಅದಕ್ಕೇ ನಾವು ಬ್ರೇಕ್ಫಾಸ್ಟಲ್ಲಿ ಬ್ಯಾಲೆನ್ಸ್ಡ್ ಮೀಲ್ ತೊಗೊಳ್ಳಿ, ಬ್ಯಾಲೆನ್ಸ್ಡ್ ಮೀಲ್ ತೊಗೊಳ್ಳಿ ಅಂತ ಹೇಳೋದು. ಫೈಬರ್ಸ್ ಇರಬೇಕು, ಪ್ರೋಟೀನ್ಸ್ ಇರಬೇಕು. ಯಾಕೆಂತಂದರೆ ಪ್ರೋಟೀನ್ಸ್ ಇದ್ದಾಗ ಶುಗರ್ ಸ್ಪೈಕ್ ಆಗಲ್ಲ. ಕೇವಲ ನೀವು ಕಾರ್ಬೋಹೈಡ್ರೇಟ್ಸ್ ಅಂದರೆ ಬರೀ ಅಕ್ಕಿಯಿಂದ ಮಾಡಿರೋಂಥದ್ದು ಏನೋ ಒಂದು ಪದಾರ್ಥ ಸ್ವೀಕರಿಸೋದು, ಅಥವಾ ಕೇವಲ ಅನ್ನ ತಿನ್ನೋದು. ಈಗ ಫಾರ್ ಎಕ್ಸಾಂಪಲ್ ಬರೀ ಪುಳಿಯೋಗರೆ ತಿನ್ನೋಂಥದ್ದು ಅಥವಾ ಬರೀ ಚಿತ್ರಾನ್ನ ತಿನ್ನೋಂಥದ್ದು, ಈ ಥರ ಮಾಡಿದಾಗ ಏನಾಗುತ್ತೆ, ಶುಗರ್ ಜಾಸ್ತಿ ಆಗುತ್ತೆ. ಯಾಕೆಂತಂದರೆ ಅಲ್ಲಿ ಫೈಬರ್ಸ್ ನಾರಿನಾಂಶ ಇರೋಂಥದ್ದು ಏನೂ ಇಲ್ಲ, ಪ್ರೋಟೀನ್ಸ್ ಇಲ್ಲ. ಒಂದು ಸ್ವಲ್ಪ ಶೇಂಗಾದಲ್ಲಿ ಬರುತ್ತೆ, ಆದರೆ ಅದು ತುಂಬ ಜಾಸ್ತಿ ಏನು ಸಾಕಾಗಲ್ಲ ನಮ್ಮ ದೇಹಕ್ಕೆ. ಯಾಕೆಂದರೆ ನೀವು ಅನ್ನ ಜಾಸ್ತಿ ತಿಂದಿರ್ತೀರ, ಪೋರ್ಷನನ್ನು ಗಮನಿಸಿದಾಗ ಅನ್ನ ಜಾಸ್ತಿ ಆಗಿರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಶುಗರ್ ಸ್ಪೈಕ್ ಆಗಂಥದ್ದು. ಸೊ ಓವರಾಲ್ ಒಂದು ಡಯಾಬಿಟೀಸಲ್ಲಿ ಏನಾಗಿರುತ್ತೆ ಅಂತಂದರೆ ನಿಮ್ಮ ಶುಗರ್ ಲೆವೆಲ್ಸ್ ಮೇಲೆ ಡಿಸೈಡ್ ಆಗೋಂಥದ್ದು, ನೀವು ಯಾವ ಲೆವೆಲ್ಸಲ್ಲಿದ್ದೀರಾ ಅದ್ರ ಮೇಲೆ ಡಿಸೈಡ್ ಆಗೋದು. ಹೆಚ್ಚಾಗಿ ನಾವು ನೋಡಿರೋಂಥ ಪ್ಯಾಟರ್ನ್ ನೋಡಿದ್ರೆ ಬೆಳಗಿನ breakfast ಬೇಕಾಗತ್ತೆ, ಆ ಬ್ಯಾಲೆನ್ಸ್ಡ್ ಮೀಲ್ ಬೇಕಾಗತ್ತೆ. ಈಗ ಬ್ಯಾಲೆನ್ಸ್ಡ್ breakfast, ಯಾವಾಗಲೂ ಒಂಥರ breakfast ಏನೋ ತಿನ್ನಬೇಕು ಅಂತ ತಿನ್ನೋದಲ್ಲ, ಒಂದು ಪ್ರೋಟೀನ್ಸ್ ಇರೋಂಥದ್ದು, ಫೈಬರ್, ನಾರಿನ ಅಂಶ ಇರೋಂತಹ ಉಪಹಾರ ಸ್ವೀಕರಿಸಿದ್ರೆ ಮಾತ್ರ ಡಯಾಬಿಟೀಸಿಗೆ ಉಪಯೋಗ ಆಗಂಥದ್ದು. ಕೇವಲ ತಿಂಡಿ ತಿನ್ನಬೇಕು ಅಂತ ಹೇಳ್ಬಿಟ್ಟು ಜನರಲ್ ಆಗಿ ತಿಂದರೆ ಖಂಡಿತವಾಗ್ಲೂ ದೇಹಕ್ಕೆ ಅದು ಹಾರ್ಮ್ಫುಲ್ ಆಗಿರುತ್ತೆ. ಅಂದರೆ ಶುಗರ್ ಲೆವೆಲ್ಸ್ ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡಲ್ಲ. ಸೊ ಬ್ಯಾಲೆನ್ಸ್ಡ್ ಮೀಲ್ ಆಗಿರೋಂಥದ್ದು, ಬ್ಯಾಲೆನ್ಸ್ಡ್ ಬ್ರೇಕ್ಫಾಸ್ಟನ್ನು ಸ್ವೀಕರಿಸಿದ್ರೆ ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.